ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
Sharavati pumped storage ಯೋಜನೆ ಜಾರಿ ವಿರೋಧಿಸಿ ಶಿವಮೊಗ್ಗದಲ್ಲಿ ಪರಿಸರ ಪ್ರೇಮಿಗಳು, ನಿವೃತ್ತ ನ್ಯಾಯಾಧೀಶರು ಹಾಗೂ ವಿವಿಧ ಮಠಾಧೀಶರು ಒಟ್ಟುಗೂಡಿ ಪತ್ರಿಕಾಗೋಷ್ಠಿ ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಶಾಸಕ, ಪರಿಸರಕ್ಕಾಗಿ ನಾವು ಸಂಘಟನೆಯ ರಾಜ್ಯಾಧ್ಯಕ್ಷ ಎಟಿ ರಾಮಸ್ವಾಮಿ, ಪ್ರಪಂಚದ ಎಂಟು ಜೀವ ವೈವಿಧ್ಯಮಯ ತಾಣಗಳಲ್ಲಿ ಪಶ್ಚಿಮ ಘಟ್ಟವೂ ಒಂದು. ಇದನ್ನ ದಕ್ಷಿಣ ಭಾರತದ ರೈನ್ ಟವರ್ ಎಂದು ಕರೆಯಲಾಗುತ್ತದೆ. ಇಂತಹ ಪಶ್ಚಿಮ ಘಟ್ಟದಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಜಾರಿ ಮಾಡ್ತಾ ಇದ್ದಾರೆ. ಈ ಯೋಜನೆಯಲ್ಲಿ ಭೂಕುಸಿತ ಆಗೋದಿಲ್ಲ ಎಂದು ತಜ್ಞರಿಂದ ವರದಿಯನ್ನು ತರಿಸಿಕೊಂಡಿದ್ದಾರೆ. ಪರಿಸರ ಸೂಕ್ಷ್ಮ ವಲಯವಾದ ಪಶ್ಚಿಮ ಘಟ್ಟದಲ್ಲಿ ಅಕ್ರಮ ಪ್ರವೇಶ ಮಾಡುವಂತಿಲ್ಲ ಎಂದು ಸರ್ಕಾರ ಆದೇಶ ಮಾಡಿದೆ. ಕಾನೂನು ಆಡಳಿತ ಎತ್ತಿ ಹಿಡಿಯಬೇಕಾದವರು ಅವರೇ ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಸೇವೆ ಮಾಡುವ ಜಾಗದಲ್ಲಿ ಸೇವನೆ ಮಾಡುವವರು ಬಂದಿದ್ದಾರೆ. ಪಶ್ಚಿಮ ಘಟ್ಟ ಉಳಿಸುವಲ್ಲಿ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡಬೇಕು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಸೇರಿದಂತೆ ಯಾವ ಯೋಜನೆಗಳು ಪಶ್ಚಿಮ ಘಟ್ಟದಲ್ಲಿ ತರಬಾರದು ಎಂದು ಸರ್ಕಾರವನ್ನ ಮನವಿ ಮಾಡ್ತೇನೆ ಎಂದು ಮಾಜಿ ಶಾಸಕ ಎಟಿ ರಾಮಸ್ವಾಮಿ ತಿಳಿಸಿದರು.
ಪ್ರಪಂಚದ ವಿಶ್ವದ ಎಂಟು ಜೀವ ವೈವಿಧ್ಯ ತಾಣಗಳಲ್ಲಿ ಪಶ್ಚಿಮ ಘಟ್ಟವೂ ಕೂಡ ಒಂದು ಅಂಥೇಳಿ ಘೋಷಣೆ ಮಾಡಲಾಗಿದೆ. ಇದು ನಮ್ಮೆಲ್ಲರ ಭಾಗ್ಯ ಅಂಥೇಳಿ ನಾನಾದರೂ ಭಾವಿಸ್ಕೊಂಡಿದ್ದೀನಿ. ಪಶ್ಚಿಮ ಘಟ್ಟಗಳಲ್ಲಿ ಹೆಚ್ಚು ಮಳೆ ಆಗ್ತಾ ಇರೋದ್ರಿಂದ ಸುಮಾರು ನಲವತ್ತಕ್ಕೂ ಹೆಚ್ಚು ನದಿಗಳು ಹುಟ್ಟಿ ಇಡೀ ದಕ್ಷಿಣ ಭಾರತವನ್ನು ಹಸಿರನ್ನಾಗಿಸಿದೆ. ಪಶ್ಚಿಮ ಘಟ್ಟವನ್ನು ಮಳೆಯ ಕಾಡು ಎಂದೇ ಕರೆಯಲಾಗುತ್ತಿದೆ. ಇಂತಹ ಸನ್ನಿವೇಶದಲ್ಲಿ ಶರಾವತಿ ಕಣಿವೆಯಲ್ಲಿ ಪಂಪ್ಡ್ ಸ್ಟೋರೇಜ್ ವಿದ್ಯುತ್ ಯೋಜನೆಯನ್ನು ಹಮ್ಮಿಕೊಂಡಿರುವುದು ಪರಿಸರಕ್ಕೆ ಮಾರಕ ಆಗಿದೆ. ಭೂಕುಸಿತ ಆಗೋದಿಲ್ಲ ಅಂಥೇಳಿ ತಜ್ಞರಿಂದ ವರದಿ ತರಿಸ್ಕೊಂಡಿದ್ದಾರೆ ಸರ್ಕಾರದವರು.
ಪರಿಸರ ಪರಿಣಾಮದ ಮೌಲ್ಯಮಾಪನವೂ ಕೂಡ ಸರಿಯಾಗಿ ಮಾಡಲಿಲ್ಲ. ಸರ್ಕಾರದ ಸಂಸ್ಥೆ ಕರ್ನಾಟಕ ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ನವರು ಕೊಟ್ಟಿರ್ತಕ್ಕಂತಹ ವರದಿಯ ಪ್ರಕಾರ ಅವರು ಭೂಕುಸಿತ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಲ್ಯಾಂಡ್ ಸ್ಲೈಡ್ ಹಜಾರ್ಡ್ ಝೋನ್ಸ್, ಭೂಮಿಯ ಅಪಾಯಕಾರಿ ವಲಯ ಅಂಥೇಳಿ ಕೊಡಗು, ಚಿಕ್ಕಮಗಳೂರು, ಉಡುಪಿ, ಶಿವಮೊಗ್ಗ, ಉತ್ತರ ಕನ್ನಡವನ್ನು ಜಿಲ್ಲೆಯನ್ನು ಅವರೇ ಘೋಷಣೆ ಮಾಡಿದ್ದಾರೆ. ಸರ್ಕಾರದ ಸಂಸ್ಥೆಯೇ ಘೋಷಣೆ ಮಾಡಿದೆ. ಆದರೆ ಇನ್ನೊಂದು ಕಡೆ ಅನುಮತಿ ಪಡ್ಕೊಳ್ಳಿಕ್ಕಾಗಿ ಭೂಕುಸಿತ ಆಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ನಾವ್ಯಾರೂ ಕೂಡ ಅಭಿವೃದ್ಧಿಯ ವಿರೋಧಿಗಳಲ್ಲ. ಅಭಿವೃದ್ಧಿ ಮತ್ತು ಪರಿಸರ ಸಂರಕ್ಷಣೆ ಜೊತೆ ಜೊತೆಯಲ್ಲಿ ಸಾಗಬೇಕು ಅಂತಕ್ಕಂಥದ್ದು ನಮ್ಮಗಳ ಅಭಿಪ್ರಾಯ. ಮೆಗಾ ಇಂಜಿನಿಯರಿಂಗ್ ಇನ್ಫ್ರಾಸ್ಟ್ರಕ್ಚರ್ ಅನ್ನೋರಿಗೆ ಟೆಂಡರ್ ಕೊಟ್ಟಿದ್ದಾರೆ ಅಂಥೇಳಿ ತಿಳಿದು ಬಂದಿದೆ, ನಿಮಗೂ ಕೂಡ ಅದು ಗೊತ್ತಿದೆ. ವಿವಿಧ ಇಲಾಖೆಗಳ ಅನುಮತಿ ಇನ್ನೂ ದೊರಕಿಲ್ಲ. ಅನುಮತಿನೇ ಇಲ್ಲದೇ ಹೇಗೆ ಟೆಂಡರ್ ಕರೆದ್ರು? ಅದು ಮಾಧ್ಯಮಗಳಲ್ಲೂ ಕೂಡ ವರದಿಯಾಗಿದೆ. ಅವರಿಗೆಲ್ಲ ಆಸಕ್ತಿ ಇರ್ತಕ್ಕಂಥದ್ದು ಮುಂದಿನ ಚುನಾವಣೆಯ ಬಗ್ಗೆ, ಮುಂದಿನ ಮಕ್ಕಳ, ವಿದ್ಯಾರ್ಥಿಗಳ, ಯುವಕರ ಬಗ್ಗೆ ಆಸಕ್ತಿ ಇಲ್ಲ. ಇವರೆಲ್ಲ ಇಷ್ಟೊಂದು ಕೃತಜ್ಞ ಹೀನರಾಗ್ತಾರೆ ಅಂತೇಳಿ ನಾವಂತೂ ಭಾವಿಸ್ಕೊಂಡಿರಲಿಲ್ಲ. ಸೇವೆ ಮಾಡೋ ಜಾಗದಲ್ಲಿ ಸೇವನೆ ಮಾಡೋರು ಬಂದುಬಿಟ್ರು. ಕಾರ್ಗಲ್ ಮತ್ತು ಗೇರುಸೊಪ್ಪದಲ್ಲಿ ನಡೆದಿರುವ ನಡೆದ ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಭಾಗವಹಿಸಿದ ಎಲ್ಲರೂ ಒಟ್ಟಾಗಿ ಯೋಜನೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ರದ್ದುಪಡಿಸಬೇಕು ಮತ್ತು ಇಂತಹ ಇತರೆ ಯೋಜನೆಗಳು ಪಶ್ಚಿಮ ಘಟ್ಟದಲ್ಲಿ ಮಾಡಬಾರದು ಅಂತಕ್ಕಂಥ ಒತ್ತಾಯವನ್ನು ವಿನಯಪೂರ್ವಕವಾಗಿ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.